ಇವತ್ತೇನಾದ್ರು ನಾವು ಇವತ್ತು ಜೀವನದಲ್ಲಿ ಗೆಡ್ಡೆ ಎತ್ಕೊಂಡು ಮೇಯ್ತಾ ಇದೀವಿ, ನಾವು ಒಳ್ಳೊಳ್ಳೆ ಬಟ್ಟೆ ಹಾಕ್ತಾ ಇದೀವಿ, ನಾವಿವತ್ತು ನಾವು ಕೂಡ ಸರಿಸಮನಾಗಿ ಬಹಳಕ್ಕೆ ಅವಕಾಶ ಮಾಡಿಕೊಂಡ ನಮ್ಮೆಲ್ಲರೂ ಆರಾಧ್ಯ ದೇವ, ನಮ್ಮೆಲ್ಲರೂ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅಂತ ಇವತ್ತು ನಾವು ಮಾಡ್ತಾ ಇದ್ದೇವೆ. ಹಲವಾರು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಸ್ತೆ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮತ್ತು ರಸ್ತೆ ಮತ್ತು ಸರ್ಕಲ್ಗೆ ನಾವೆಲ್ಲ ಸೇರಿ ಒಂದು ಹೆಸರಿಡಕ್ ಹೋದ್ರೆ ಅದಕ್ಕೆ ಅನೇಕ ವಿಘ್ನಗಳಾಗ್ತವೆ. ಕಾನೂನು ಗೊತ್ತಿಲ್ಲ. ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಬೇಕು, ಅಂಬೇಡ್ಕರ್ ಕೊಟ್ಟಂತ ಕಾನೂನು ಬೇಕು, ಅಂಬೇಡ್ಕರ್ ಕೊಟ್ಟಂತ ನ್ಯಾಯಾಂಗ ಬೇಕು, ನಮ್ಮ ಕಾನೂನು ಬೇಕು. ಆದ್ರೆ ಅಂಬೇಡ್ಕರ್ ಒಪ್ಕೊಂಡು ಮನಸ್ಸಿಗೆ ತಾಲೂಕಲ್ಲಿ ಉಪಯೋಗ ಆಗಿಲ್ಲ. ಯಾಕೆ ಗೊತ್ತಿಲ್ಲ. ನೀವು ಹೋದ್ರೆ ನೀವು ನೀವು ಪಕ್ಕದ ಜಿಲ್ಲೆ ಹಾಸನ ಜಿಲ್ಲೆಗೆ ಹೋದ್ರೆ ಪ್ರತಿಯೊಂದು ಹಳ್ಳಿನೂ ಕೂಡ ಅಂಬೇಡ್ಕರ್ ಪ್ರತಿಮೆ ಇದೆ, ಅಂಬೇಡ್ಕರ್ ರಸ್ತೆ ಇದೆ, ಅಂಬೇಡ್ಕರ್ ಸರ್ಕಲ್ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಲ್ಲೂ ಕೂಡ ಇದೆ. ಕೆ ಆರ್ ಪೇಟೆ ಒಂದು ಹೊರತುಪಡಿಸಿ. ದಯಮಾಡಿ ನಮ್ಮ ರಾಜಕಾರಣಿಗಳ ಮನವಿ ಮಾಡ್ತೀನಿ, ಇನ್ನಾದ್ರೂ ಅಂಬೇಡ್ಕರ್ ಕೀಳುಭಾವನೆ ಬಿಟ್ಬಿಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ದೇವರಲ್ಲ, ಪ್ರಪಂಚದಾದ್ಯಂತ ಒಂದು ಸ್ಟಾರ್ ಅವರು. ಇವತ್ತು ಪ್ರಪಂಚದಲ್ಲಿ ನಿಂತ ನಕ್ಷತ್ರನ ಇವತ್ತು ನೀವು ಯಾವುದೇ ಯೋಚನೆ ಮಾಡಕ್ ಹೋಗ್ಬೇಡಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಲೆ ಇದ್ದೇ ಇರ್ತದೆ, ಅದನ್ನ ಮರಿಬೇಡ ಅಂತ ಹೇಳ್ತಾ ಇವತ್ತು ನಾವು ಕೂಡ ನಾನು ಸಂಘಟನೆ ಬಂದ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷ ಹೋರಾಟ ಕೊಡ್ತಾ ಇದ್ದೀನಿ. ಆದ್ರೆ ಇದುವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸರ್ಕಲ್ ರಸ್ತೆ ಹಾಕಾಗ್ತಾರ. ಇವತ್ತು ನಮ್ಮ ಬೇಡಿಕೆ ಏನು, ಇವತ್ತು ಪಿ ಡಬ್ಲ್ಯೂ ಡಿ ಆಫೀಸ್ ಇದೆಯಲ್ಲ, ಆ ಒಂದು ಮೂಲೆ I mass light ಇದೆಯಲ್ಲ, ಅಲ್ಲಿ ನಮ್ಗೆ ಪಿ ಡಬ್ಲ್ಯೂ I mass ಕೆಳಗಡೆ ಒಂದು ಮೂವತ್ತು ಬೈ ಮೂವತ್ತು ತರ್ಟಿ ಫಾರ್ಟಿ ಆ ಸೈಟ್ ಅನ್ನ ಮಂಜೂರು ಮಾಡ್ಕೊಡ್ಬೇಕು. ಬಾಬಾ ಸಾಹೇಬ್ ಪುತ್ಥಳಿಯನ್ನು ಅಲ್ಲೇ ನಿರ್ಮಾಣ ಮಾಡಬೇಕು. ಯಾಕೆಂತಂದ್ರೆ ಅದೇ ಆದ ಒಂದು ಲಾರಿ ಓಪನ್ ಮಾಡಿ, ಭಾರತ ಓಪನ್ ಮಾಡಿ ಅಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ಎಲ್ಲ ನನ್ನ ಸ್ನೇಹಿತರು, ನನ್ನ ಬಂಧುಗಳು, ಮುಖಂಡರುಗಳು, ಇವತ್ತು ದಲಿತ ಮುಖಂಡರ ಸಭೆ ಸೇರಿ ಅಲ್ಲಿ ಮಾಡೋದು ಒಳ್ಳೇದು ಅಂತ ತೀರ್ಮಾನ ಮಾಡಿ ಅಲ್ಲಿ ಜಾಗ ಸುತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದ್ರೆ ಸುಮಾರು ಹಲವಾರು ವರ್ಷಗಳಿಂದ ಕೂಡ ಯಾವುದೇ ಸರ್ಕಾರದಿಂದ ಮನವಿ ಮಾಡಿದ್ರು ಕೂಡ ಆ ಜಾಗಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಗೆ ಇರೋದು ಒಂದೇ ಒಂದು ದಾರಿ, ಪ್ರತಿಭಟನೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡೋದು ಶಿಕ್ಷಣ, ಸಂಘಟನೆ, ಹೋರಾಟ. ನಮ್ಮ ಹಕ್ಕುಗಳನ್ನು ಕೊಡೋದಕ್ಕೆ ಹೋರಾಟ ಮಾಡಬೇಕೆ ಹೊರತು ಇನ್ಯಾವುದೇ ರೀತಿಯಲ್ಲಿ ನಮಗೆ ಸಾಧ್ಯ ಇಲ್ಲ ಅಂತ ಮನಗಂಡು ಇವತ್ತು ಈ ಒಂದು ಹೋರಾಟಕ್ಕೆ ಶುರು ಮಾಡಿದ್ದೀವಿ. ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂತಂದ್ರೆ ಇದೇ ವೃತ್ತದ ತಾಲೂಕು ಕಚೇರಿ ಮುಂಭಾಗ ಅಂಬೇಡ್ಕರ್.